ಅದೇ ನೋಡಿ ಬಿಲ್ವವನ ಕಾಣಿಸ್ತೈತಿಲ್ಲ, ಅಲ್ಲಿ ಗಿಡ ಏನು ಕಾಣ್ತಾವಲ್ಲ ಅದೆಲ್ಲ ಬಿಲ್ವವನ ಐತೆ ನೋಡು ಅಂತೇಳಿ ಕೈ ಮಾಡಿ ತೋರಿಸ್ತಾರೆ. ಹಾಗೆ ಸಂಗಮನಾಥರು ಬಿಲ್ವವನಕ್ಕೆ ಹೋಗ್ಬೇಕನ್ನುವಂಥ ಒಂದು ಶ್ರದ್ಧೆಯಿಂದ ಮುಂದೆ ಹೆಜ್ಜೆ ಇಡ್ತಾರೆ. ನಾಲ್ಕು ಹೆಜ್ಜೆ ಇಟ್ಟು ತಿರುಗಿ ನೋಡಿದ್ರಾಗ ಮಲ್ಲಿಕಾರ್ಜುನ, ಸಾಕ್ಷಾತ್ ಮಲ್ಲಿಕಾರ್ಜುನ ಮತ್ತೆ ಮಾಯ. ಅವಾಗ ಸಂಗಮನಾಥರು ಕಾಣಿಸ್ತೈತೆ ಅಂದಾಗ ಬಿಲ್ವನಕ್ಕೆ ಹೋಗ್ತಾರೆ. ಅಲ್ಲಿ ಸಾಕಷ್ಟು ಜನ ಋಷಿಮುನಿಗಳು ಸಾವಿರಾರು ವರ್ಷದಿಂದ ತಪಸ್ಸು ಮಾಡ್ತಿರ್ತಾರೆ. ತಪಸ್ಸು ಮಾಡ್ತಿರ್ತಾರೆ. ಯಾಕೆ ತಪಸ್ಸು ಮಾಡ್ತಿರ್ತಾರೆ ಅಂದ್ರೆ ಅವರು ಹಲವಾರು ದೇಶದ ರಾಜರು, ಕಾಶ್ಮೀರದ ರಾಜರು ಬರ್ತಾರೆ, ಸಕಲೇಶ್ ಮಾದ್ರಸರು ಬರ್ತಾರೆ, ಮೊಳಿಗೆ ಮಾರಾಯಣವ್ರು ಬರ್ತಾರೆ. ಅವ್ರಿಗೆ ಅವರು ಕೂಡ ಈ ಪುರಾಣವನ್ನು ಕೇಳಿ ಶ್ರೀಶೈಲ ವರ್ಣನೆ ಕೇಳಿದಾಗ ಶ್ರೀಶೈಲಕ್ಕೆ ಬರಬೇಕು ಅನ್ನುವಂಥ, ಮುಕ್ತಿ ಪಡಿಬೇಕು ಅನ್ನುವಂಥ ವಿಚಾರಕ್ಕೆ ಬಂದು ಮಲ್ಲಿಕಾರ್ಜುನ ತಪಸ್ಸು ಮಾಡಿದಾಗ ಮಲ್ಲಿಕಾರ್ಜುನ ದರ್ಶನ ಆದಾಗ, ನೋಡಪ್ಪ, ನೀವು ಮಾಡಿರ್ತಕ್ಕಂಥ ಕರ್ಮಾದಿಗಳು ಕಳಿಬೇಕು, ನಿಮಗೆ ಮುಕ್ತಿ ಆಗಬೇಕು ಅಂದ್ರೆ ನನ್ನ ಶಿಷ್ಯ ಮುಂದೆ ಮಹಾತಪಸ್ವಿ ಶಿವಯೋಗಿ ಮುಗ್ಧ ಸಂಗಮನಾಥ್ ಅನ್ನುವ್ರು ಬರ್ತಾರೆ. ಬರೇ ಅವರ ನೇರ ದೃಷ್ಟಿಯಿಂದ ಅವರ ಹಸ್ತಸ್ಪರ್ಶದಿಂದ ನಿಮಗೆ ಮುಕ್ತಿ ಆಕತಿ ಅನ್ನುವಂಥ ಮೊದಲು ವಾಣಿಯಾಗಿರ್ತದೆ ರೀ. ಅವ್ರು ಇಲ್ಲಿ ತಪಸ್ಸು ಮಾಡ್ತಾ ಇರ್ತಾರೆ ಬಿಲ್ವವನದೊಳಗೆ. ತಪಸ್ಸು ಮಾಡುವಂಥ ಕಾಲಕ್ಕೆ ಈ ಸಂಗಮನಾಥರು ಅಲ್ಲಿಗೆ ಹೋಗ್ತಾರೆ. ಅವರ ಅವತಾರಗಳನ್ನು ನೋಡಿದಾಗ ಸುಮಾರು ವರ್ಷದಿಂದ ತಪಸ್ಸು ಮಾಡುವಾಗ ಅವರ ಗಡ್ಡ ಮೀಸೆಗಳ ಭೂಮಿಯಲ್ಲಿ ಬೇರು ಬಿಟ್ಟು ಬಹುತೇಕ ಅವರು ಹೆಂಗಿರ್ತಾರೆ ಅಂದ್ರೆ ಒಂದು ಅಸ್ಥಿ ಪಂಜರ ಟೈಪ್ ಏಕಾಗ್ರತೆ ಒಳಗೆ ಧ್ಯಾನದಾಗಿರ್ತಾರೆ. ಸಂಗಮನಾಥನ ದೃಷ್ಟಿ ಅವ್ರ ಮ್ಯಾಲೆ ಬಿದ್ದಾಗ ಯಥಾರೀತಿಯಾಗಿ ತೇಜೋಮೂರ್ತಿಯಾಗಿ ಹೊಳಿಲಕ್ಕ ಋಷಿಮುನಿಗಳೆಲ್ಲ. ಅವಾಗ ಸಂಗಮನಾಥರನ್ನು ನೋಡಿದಾಗ, ಅಪ್ಪ ತಂದೆ ತಾವು ಯಾರು, ತಾವು ಯಾರು ಅಂತ ಸಂಗಮನಾಥಗೆ ಅವ್ರು ಪ್ರಶ್ನೆ ಮಾಡಿದ್ರಾಗ, ಸಂಗಮನಾಥರು ನೀವ್ಯಾರು ಮೊದಲು ಹೇಳ್ರಿ ಅಂತೇಳಿ. ಆದರೂ ತ್ರಿಕಾಲಜ್ಞಾನಿ ಸಂಗಮನಾಥರಿಗೆ ಅವ್ರ ಬಗ್ಗೆ ಗೊತ್ತಿರ್ತಾರೆ. ಪ್ರಶ್ನೆ ಮಾಡಿದಾಗ ಅವರು ತಮ್ಮ ಹಿಂದೆ ನಡೆದಿರ್ತಕ್ಕಂಥ ಎಲ್ಲ ವಾಣಿಯನ್ನು ಇವ್ರು ಮುಂದಿಡ್ತಾರೆ. ಅವಾಗ ಆಯ್ತಪ್ಪ, ಈಗ ಒಳ್ಳೇದಾತು, ನಾನು ಬಿಲ್ವವನ ನೋಡ್ಬೇಕನ್ನೋ ಒಂದು ವಿಚಾರದಿಂದ ನಾನು ಈಗ ಬಂದಿದ್ದೆ, ತಮ್ಮದೆಲ್ಲ ದರ್ಶನ ಆತು. ಅವಾಗ ಬಿಲ್ವವನ ನೋಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆಪ್ಪ. ತಮ್ಮೆಲ್ಲ ದರ್ಶನದಿಂದ ನನಗೂ ಮುಕ್ತಿ ಆತು ಇವತ್ತು. ನಾನು ಇನ್ನು ಮತ್ತೆ ಕಲ್ಯಾಣಪುರಕ್ಕೆ ಹೋಗಬೇಕು ಅನ್ನುವಂಥ ಮಾತನ್ನು ಋಷಿಮುನಿಗಳ ಮುಂದೆ ಅವರು ಕೂಡ ಋಷಿಮುನಿಗಳು ಹೇಳ್ತಾರೆ, ನಾವು ನಿಮ್ಮ ಜೊತೆ ಕಲ್ಯಾಣಕ್ಕೆ ಬರ್ತೀವ್ರಿ ಅಂತೇಳಿ. ಆವಾಗ ಎಲ್ಲರೂ ಸೇರಿಕೊಂಡು ಬಸವ ಕಲ್ಯಾಣ ದಾರಿಯನ್ನು ಶ್ರೀಶೈಲದಿಂದ ಹಿಡಿತಾರೆ. ಅವಾಗೂ ಕಷ್ಟದ ಕಾಲ. ಬಸವ ಕಲ್ಯಾಣಕ್ಕೆ ಬರಬೇಕಾದ್ರೆ ಹಾಗೆ ಹಗಲು ರಾತ್ರಿ ನೀರಡಿಕೆ ಹಸಿವೆ ಅನ್ಲಾರ್ದ ಕಲ್ಯಾಣಪುರವನ್ನು ಬಂದು ಸೇರ್ತಾರೆ. ಆವಾಗ ಶಿವಯೋಗಿ ಅವರು ಜಗಜ್ಯೋತಿ ಅಣ್ಣ ಬಸವಣ್ಣನವರು ಅವಾಗಿನ ಕಾಲದೊಳಗೆ ಅವರು ಕೂಡ ತ್ರಿಕಾಲಜ್ಞಾನಿ. ನನ್ನ ಗುರು ಅಂದ್ರೆ ನಮ್ಮ ಪುರಾಣ ಚರಿತ್ರೆಯ ಪ್ರಕಾರ ಬಸವಣ್ಣನವರು ಸಂಗಮನಾಥರು ನನ್ನ ಗುರು ಅಂಥೇಳಿ, ನನ್ನ ಗುರು ಬರ್ತಾನ, ಮಹಾಶಿವಯೋಗಿ ತಪಸ್ವಿ ಸಂಗಮನಾಥರು ಬರ್ತಾರ ಅಂಥೇಳಿ ಅವರು ದಿವ್ಯ ದೃಷ್ಟಿಯೊಳಗೆ ಕಾಣ್ತಿರ್ತಾರೆ. ಆ ಸಮಯದೊಳಗೆ ಸಂಗಮನಾಥರು ಕಲ್ಯಾಣಪುರವನ್ನು ಪ್ರವೇಶ ಮಾಡ್ತಾರೆ.
ಕಲ್ಯಾಣಪುರವನ್ನು ಪ್ರವೇಶ ಮಾಡಿದಾಗ ಬಸವಣ್ಣನವರಿಗೆ ಸಂಗಮನಾಥರ ಕಲ್ಯಾಣಪುರ ಪ್ರವೇಶ ಮಾಡಿದ್ದು ಗುರ್ತಕತಿ. ಆವಾಗ ಸರ್ವರನ್ನು ಎಲ್ಲ ಶರಣ ಬಳಗವನ್ನು ಕರ್ಕೊಂಡು ಹೋಗಿ ಸಂಗಮನಾಥರನ್ನು ಮಹಾಮನೆಗೆ ಕರ್ಕೊಂಡು ಬರ್ರಿ ಅಂಥೇಳಿ ಕಣಿಸಿದಾಗ ಸಂಗಮನಾಥರು ಕಲ್ಯಾಣಪುರ ಪ್ರವೇಶ ಮಾಡಿ ಅನುಭವ ಮಂಟಪಕ್ಕೆ ಮಹಾಮನೆಗೆ ಹೊಂಟ್ತಾರೆ. ಹೊಂಟ ಸಮಯದೊಳಗೆ ಕಲ್ಯಾಣದ ರಾಜಮಾರ್ಗದೊಳಗೆ ಸಾಕಷ್ಟು ಜನ ಅಲ್ಲಿ ಜಂಗಮ ಮೂರ್ತಿಗಳು ಕಲ್ಯಾಣದೊಳಗಿರ್ತಾರೆ. ಜಂಗಮ ಮೂರ್ತಿಗಳಿಗೆ ಆ ಬಸವಣ್ಣನವರು ಏನು ಬೇಕು ಬೇಡ ಎಲ್ಲವನ್ನೂ ಕೊಡ್ತಾ ಇರ್ತಾರೆ. ಆ ಸಮಯದೊಳಗೆ ಆ ಜಂಗಮ ಮೂರ್ತಿಗಳು ಪೂಜೆ ಪ್ರಸಾದಗಳನ್ನು ಮುಗಿಸಿಕೊಂಡು ಅಲ್ಲಿ ಕಲ್ಯಾಣದೊಳಗೆ ವೇಷಾವಾಟಿಕೆಗೆ ಹೋಗ್ತಾ ಇರ್ತಾರಂತ ಸಂಗಮನಾಥ ಕೇಳ್ತಾರೆ ಜನ. ಏನಪ್ಪಾ ನಿಮ್ಮ ಬಸವಣ್ಣವ್ರು ಅದಾರೇನು ಅನುಭವ ಮಂಟಪದಾಗ ಅಂತ ಹೇಳ. ಓ ಅದಾರ್ರಿ ಅಂತ. ಮತ್ತು ತಾವೆಲ್ಲ ಎಲ್ಲಿಗೆ ಹೊಂಟೀರಿ ಅಂತ ಕೇಳಿದಾಗ, ನಾವು ಹಿಂಗೆ ವೇಶ್ಯಾವಾಟಿಕೆಗೆ ಹೊಂಟೀವಿ. ಏನು ನೀವು ವೇಶ್ಯಾವಾಟಿಕೆ ಹೋಗ್ತೀರಿ, ಜಂಗಮ ಮೂರ್ತಿಗಳಿದಿರಿ ಅಂದಾಗ, ಹೌದು, ಮತ್ತು ನಾನು ಬರಬೇಕು, ನಿಮ್ಮ ಬಸವಣ್ಣವರು ನನ್ನನ್ನು ಕಳಿಸ್ತಾರೇನು ಅನ್ನುವಂಥ ಪ್ರಶ್ನೆಯನ್ನು ಅವ್ರಿಗೆ ಮಾಡಿದಾಗ, ಏ ನೀವೇನ್ರಿ, ನಮ್ಮ ಅಣ್ಣ ಬಸವಣ್ಣನವರು ಯಾ ಜಂಗಮ ಮೂರ್ತಿಗಳ ಬಂದರು ಅವ್ರು ಏನು ಬೇಕಂತಾರೆ ಅವ್ರಿಗೆ ಇಲ್ಲ ಅನ್ನುವಂಥ ಮಾತಿಲ್ಲ, ನೀವು ಹೋಗಿ ಕೇಳ್ರಿ ನಿಮ್ಮನ್ನು ಕಳಿಸ್ಕೊಡ್ತಾರೆ ಅನ್ನುವಂಥ ಮಾತನ್ನು. ಅವಾಗ ಸಂಗಮನಾಥರು ಮತ್ತೆ ಅನುಭವ ಮಂಟಪ ದಾರಿ ಹಿಡಿದು ಹೋಗ್ತಾರೆ. ಹೋಗುದ್ರಾಗೆ ಬಸವಣ್ಣನವರು ಎಲ್ಲ ಶರಣರು ಕೂಡಿಕೊಂಡು ತಮ್ಮ ಗುರು ಸಂಗಮನಾಥನನ್ನು ಅಗದಿ ಒಂದು ಅದ್ಧೂರಿಯಾಗಿ ಅಲ್ಲಿ ಆಗಮಿಸಿಕೊಂಡು ಸಿಂಹಾಸನದ ಮೇಲೆ ಪೀಠದ ಮೇಲೆ ಕುಂಡ್ರಿಸ್ತಾರೆ. ಕುಂದರಿಸಿ ಸಂಗಮನಾಥ ಗುರು ತಂದೆ ಬಂದ್ಯಪ್ಪ, ಒಂದು ಧರ್ಮ ರಕ್ಷಣೆಗಾಗಿ, ಕಲ್ಯಾಣದ ಉದ್ಧಾರಕ್ಕಾಗಿ, ಭೂಲೋಕ ಉದ್ಧಾರಕ್ಕಾಗಿ ತಮ್ಮ ದಾರಿ ಕಾಯ್ತಿದ್ನಿ, ಇವತ್ತಿನ ದಿವಸ ನಮ್ಮ ಕಲ್ಯಾಣ ಉದ್ಧಾರ ಆತ ಅನ್ನುವಂಥ ಮಾತನ್ನು ಸಂಗಮನಾಥಗೆ ಹೇಳ್ತಾರೆ. ಅವಾಗ ಸಂಗಮನಾಥರು ಅವರು ಕೂಡಿ ಎಲ್ಲ ಉಭಯ ಕುಶಲೋಪರಿ ಮಾತಾಡ್ತಾ ಇರ್ತಾರೆ. ಮಾತಾಡುವ ಸಮಯದೊಳಗೆ ಸ್ವಲ್ಪ ಸಮಯದೊಳಗೆ ಸಂಗಮನಾಥರು ತಾವು ಪ್ರತಿನಿತ್ಯ ಯಾವ ರೀತಿಯಾಗಿರ್ತಕ್ಕಂಥ ಲಿಂಗ ಪೂಜೆಯನ್ನು ಮಾಡಬೇಕು, ಪೂಜಾ ವಿಧಿವಿಧಾನಗಳನ್ನು ಮುಗಿಸ್ಕೋತಾರೆ, ಪ್ರಸಾದ ಮಾಡ್ತಾರೆ. ಬಸವಣ್ಣವ್ರಿಗೆ ಕೇಳ್ತಾರಂತ್ರಿ, ಬಸವಣ್ಣ ನಾನು ವೇಶ್ಯರ ಮನೆಗೆ ಹೋಗ್ಬೇಕಪ್ಪ, ನಿನ್ನೆ ಎಲ್ಲ ಜಂಗಮ ಮೂರ್ತಿಗಳಿಗೆ ಏನೆಲ್ಲ ಕೊಡ್ತೀರಿ ಅಂತ ವೇಶ್ಯಾವಾಟಿಕೆಗೆ ಹೋಗ್ತಾರಂತ, ನಾನು ಹೋಗಬೇಕು, ನನ್ನನ್ನು ಕಳಿಸ್ಕೊಡ್ತೀಯೇನು ಅನ್ನುವಂಥ ಮಾತನ್ನು ಕೇಳಿದಾಗ, ಅಪ್ಪನೇ ಗುರುಗಳೇ ತಾವು ಕೇಳಿರಿ ಅಂದ್ರೆ ತಮ್ಮ ಮೊದಲನೇ ಒಂದು ಮಾತು ನಾನು ನಡೆಸ್ಕೊಡ್ಲಾರ್ದೆ ಇರ್ತೀನಿ ಅಂತೇಳಿ ಸಂಗಮನಾಥರ ಪಾದಕ್ಕೆ ಬೀಳ್ತಾರೆ. ಬಿದ್ದು ಮಡಿವಾಳೆ ಮಾಚಿದೇವರನ್ನು ಕರೀತಾರಂತ್ರಿ.
ಕರೆದು ತಂದೆ ಸಂಗಮನಾಥರನ್ನು, ಶಿವಯೋಗಿ ಮುಗ್ಧ ಸಂಗಮನಾಥರನ್ನ ಗುರುವಿನನ್ನು ವೇಶ್ಯೆಯರ ಮನೆಗೆ ಕರ್ಕೊಂಡು ಹೋಗು, ಅಲ್ಲಿ ಹಿರಿಯಳಾಗಿರ್ತಕ್ಕಂಥ ವಿಚಾರನಾರಿಯ ಮನೆಗೆ ಕರ್ಕೊಂಡು ಹೋಗು ಸಂಗಮನಾಥರನ್ನು. ಕರ್ಕೊಂಡು ಹೋಗಿ ಅಲ್ಲಿ ಅವರೆಲ್ಲ ಅವ್ರು ಏನು ತಾವು ಅಪೇಕ್ಷೆಗಳದಾವ ಅವ್ರು ಈಡೇರಿಸ್ತಾರೆ, ನೀನು ಕರ್ಕೊಂಡು ಹೋಗತ್ತೆ ಹೇಳಿದಾಗ ಮಡಿವಾಳ ಮಾಚಿದೇವರು ಸಂಗಮನಾಥನ ಕಲ್ಯಾಣದ ಬೀದಿ ಒಳಗೆ ಹಾಸಿ ಹೇಳ್ಕೊಂತ ಹೊಕ್ಕಾರತ್ರಿ ಅವ್ರು. ಹಲವಾರು ಶರಣರ ಮನೆಗಳನ್ನು ತೋರಿಸ್ಕೋತ, ಇದು ಮಡಿವಾಳಿ ಮಾಚಿದೇವನ ಮನೆ, ವೀರಗಂಟೆ ಮಡಿವಾಳನ ಮನೆ, ಹೂಗಾರ ಮಾದಯ್ಯನ ಮನೆ, ಆಯ್ದಕ್ಕಿ ಲಕ್ಕಮ್ಮನ ಮನೆ, ಎಲ್ಲ ಮಹಾ ಶರಣರ ಮನೆಗಳನ್ನು ತೋರಿಸ್ತಾ ವಿಚಾರನಾರಿ ಮನೆಗೆ ಕರ್ಕೊಂಡು ಹೋಗ್ತಾರೆ.